ಇವತ್ತು ನೀವು ನೋಡಿದಾಗ ಅಂದರೆ ಹಿರಿತೆರೆ ಇರ್ಬೋದು, ಕಿರಿತೆರೆ ಇರ್ಬೋದು, ರಂಗಭೂಮಿ ಇರುವಂಥದ್ದು ಇರ್ಬೋದು, ಎಲ್ಲವನ್ನ ನೋಡಿದಾಗ ಇವತ್ತು ನಮ್ಮ ಚಿತ್ರರಂಗದ ಸ್ಥಿತಿಯನ್ನು ನೋಡಿದಾಗ ನಿಜಕ್ಕೂ ಒಂದು ಕಡೆ ಭಯ ಆಗುತ್ತೆ ಅನಿಸುತ್ತೆ ಸರ್.
ತುಂಬ ಭಯ ಆಗುತ್ತೆ
ಯಾಕಂದರೆ ಈ ಕರೋನಾ ನಂತರದಲ್ಲಿ ಆದಂತಹ ಬೆಳವಣಿಗೆಗಳಿರ್ಬೋದು, ಚಿತ್ರಮಂದಿರಗಳ ಎಲ್ಲ ಒಂದು ಕಡೆ ಹೋಗ್ತಿರುವಂಥದ್ದು ಇರ್ಬೋದು, ಅದಾದ ನಂತರದಲ್ಲಿ ಜನಗಳು ಥಿಯೇಟ್ರಿಗೆ ಬರದೇ ಇರುವಂಥದ್ದು ಇರ್ಬೋದು, ಎಲ್ಲವನ್ನ ನೋಡಿದಾಗ ನಿಮ್ಮ ಅನುಭವದ ಪ್ರಕಾರವಾಗಿ ಏನು ಆಗ್ತಾ ಇದೆ ಅಂತ ನಿಮ್ಗೆ ಅನಿಸುತ್ತೆ ಸರ್?
ಸರ್. ಕನ್ನಡ ಚಿತ್ರರಂಗದಲ್ಲಿ ಮೊದಲನೇದಾಗಿ ನಾನು ನೋಡಿರೋದು ಒಗ್ಗಟ್ಟಿಲ್ಲ ಸರ್. ಎರಡನೇದು ಕಾಲೆಳೆಯೋದು ಜಾಸ್ತಿ ಸರ್. ಒಬ್ಬ ಹೊಸಬ ಸಿನಿಮಾ ಮಾಡೋಕ್ಕೆ ಅಂತ ಬಂದರೆ ಅವನನ್ನು ಹೆಂಗೆ ಮಠ ಹತ್ತಿಸ್ಬೇಕು ಅಂತ ನೋಡ್ತಾರೆ ನಿರ್ಮಾಪಕನ, ಅವನಿಗೆ ಸಾಥ್ ಕೊಡಬೇಕು ಅನ್ನೋ ಮನಸ್ಥಿತಿ ಯಾರಿಗೂ ಇಲ್ಲ ಸರ್. ಇರೋ ವಿಷಯ ಇದು. ಹಳೆಯ ಕಲಾ, ಹಳೆ ಪ್ರೊಡ್ಯೂಸರ್ಸು, ಹಳೆ ಡಿಸ್ಟ್ರಿಬ್ಯೂಟರ್ಸು ನಾವು ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ ಹೇಳಿದ್ದಾರೆ, ಮಾಡಿರಬಹುದು, ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಈಗ ಹೊಸದಾಗಿ ಬರ್ತಿರೋರಿಗೆ, ಆಮೇಲೆ ಇನ್ನೊಂದು, ನಾವು ಬರೀ ಚಿತ್ರರಂಗನ ದುಷ್ ದೂಷಣೆ ಮಾಡೋಕ್ಕೂ ಆಗಲ್ಲ. ಇವತ್ತು ಟಾಮ್ ಡಿಕ್ ಅಂಡ್ ಹ್ಯಾರಿ ಅಂದರೆ ಸಿನಿಮಾ ರಂಗದ ಗಂಧ ಗಾಳಿ ಗೊತ್ತಿಲ್ಲದೆ ಇರೋರು ಸಿನಿಮಾ ಮಾಡೋಕ್ಕೆ ಶುರು ಮಾಡಿದ್ದಾರೆ.
ಹೌದು.
ಈ ಡಿಜಿಟಲ್ ಬಂದು ಅದು ಕೆಲವು ಸಂದರ್ಭದಲ್ಲಿ ಇದು ಫ್ರೆಂಡ್ಲಿ, ಕೆಲವು ಸಂದರ್ಭದಲ್ಲಿ ಇದು ಎನಿಮಿ ಸರ್.
ಹೌದು.
ಡಿಜಿಟಲ್ ಒಂದು ಕ್ಯಾಮ್ರಾ, ಒಂದು ಮೆಮೊರಿ ಕಾರ್ಡ್ ಇಟ್ಕೊಂಬಿಟ್ರೆ ಅವರು ಇಟ್ ಕಡೆನೇ ಲೊಕೇಶನ್ನು ಮಾಡಿದ್ದೆ ಶೂಟಿಂಗು, ಸಿನಿಮಾ ಮಾಡ್ತಾರೆ.
ಶಾರ್ಟ್ಸ್. ಕರೆಕ್ಟ್.
ನಾನು ಒಂದು ಎರಡು ಟರ್ಮು ಸೆನ್ಸಾರ್ ಬೋರ್ಡ್ ಮೆಂಬರ್ ಆಗಿದ್ದೆ.
ಹೌದು.
ಸೆನ್ಸಾರ್ ಬೋರ್ಡ್ ಮೆಂಬರ್ ಆದಾಗ ವರ್ಷಕ್ಕೆ ಮುನ್ನೂರಿಪ್ಪತ್ತು ಸಿನಿಮಾ ಬರೋದು ಸರ್. ಮುನ್ನೂರಿಪ್ಪತ್ತು ಸಿನಿಮಾ ನಾವೇ ಒಂದು ವರ್ಷ ಸೆನ್ಸಾರ್ ಮಾಡಿದ್ದೀವಿ. ಎಸ್ಪೆಷಲಿ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ತಿಂಗಳಲ್ಲಿ ದಿನಕ್ಕೆ ನಾಲ್ಕು ನಾಲ್ಕು ಆರಾರು ಸಿನಿಮಾ ನೋಡಿದ್ದೀವಿ. ಎರಡು ಥಿಯೇಟ್ರಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿಕೊಂಡು ಒಂದು ದಿನ ಮೂರು ಮೂರು ಸಿನಿಮಾ ಈ ಥರ ನೋಡಿದ್ದೀವಿ. ಏನಂದರೆ ಈ ಸಿನಿಮಾಗಳು ಮಾಡ್ತಾರಲ್ವ, ಮುನ್ನೂರ ಮುನ್ನೂರು ಮುನ್ನೂರಿಪ್ಪತ್ತು ಸಿನಿಮಾ ಮಾಡ್ತಾರಲ್ಲ, ಆ ಮುನ್ನೂರಿಪ್ಪತ್ತು ಸಿನಿಮಾನೂ ರಿಲೀಸ್ ಆಗಲ್ಲ. ಕೆಲವರು ಬರೀ ಸಬ್ಸಿಡಿಗೆ ಅಂತ ಮಾಡ್ತಾರೆ, ಇನ್ನು ಕೆಲವರು ಬಹಳ ಶ್ರದ್ಧೆಯಿಂದ ಸಿನಿಮಾ ಮಾಡ್ತಾರೆ, ಇನ್ನು ಕೆಲವರು ದೊಡ್ಡ ದೊಡ್ಡ ಬ್ಯಾನರ್ ಸಿನಿಮಾಗಳು, ಆ ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ ಬಿಡಿ. ದೊಡ್ಡ ಬ್ಯಾನರ್ ಸಿನಿಮಾ ಅದು ಅವರು ಯಾವ ರೀತಿ ಖರ್ಚು ಮಾಡ್ತಾರೆ ಅದೇ ರೀತಿ ರಿಲೀಸ್ಗೂ ಖರ್ಚು ಮಾಡ್ತಾರೆ, ಅದು ಏನೋ ಆಗತ್ತದು. ಆದರೆ ಈ ಮಿಡ್ ರೇಂಜಲ್ಲಿ ಸಿನಿಮಾ ಮಾಡ್ತಾರಲ್ಲ, ಅನುಭವಿಸೋರು ಅವರೇ ಸರ್.
ಹ್ಞೂ
ಕಮ್ಮಿ ಬಡ್ಜೆಟಲ್ಲಿ ನಾವೇನು ಸಿನಿಮಾ ಮಾಡ್ತೀವಿ ಅನ್ಕೋತಾರೆ, ರಿಲೀಸೇ ಮಾಡಲ್ಲ ಅಂತ ಪ್ಲ್ಯಾನ್ ಮಾಡೋರ ಬಗ್ಗೆ ನಾನು ಮಾತಾಡ್ತಿಲ್ಲ.
ಹ್ಞೂ
ನಾನು ಸಿನಿಮಾ ಮಾಡ್ತೀನಿ, ರಿಲೀಸ್ ಮಾಡಲ್ಲ, ಸಬ್ಸಿಡಿ ಬರುತ್ತೆ ನನಗೆ ಓಕೆ ಅನ್ನೋ ಥರದ್ದು ಅದು ನಾನು ಹೇಳಲ್ಲ. ಈಗ ನಮ್ಮದೇ ಒಂದು ಸಿನಿಮಾ ಮೊನ್ನೆ ಎ ವಿ ಎಮ್ ಎಂಟರ್ಟೈನರ್ಸ್ ಅಂತ ಒಂದು ಸಿನಿಮಾ ಮಾಡಿದ್ವಿ ನಾವು, ನಾನೇ ಡೈರೆಕ್ಟ್ ಮಾಡಿದೆ.
ಓಕೆ.
ಮೂಕ ಜೀವ ಅಂತ ಸಿನಿಮಾ ಹೆಸರು. ಅದ್ಭುತವಾದ ಪ್ರೊಡ್ಯೂಸರ್ ವೆಂಕಟೇಶ್ ಅಂತ, ತುಂಬ ಒಳ್ಳೆ ಸಜ್ಜನಿಕೆಯ ವ್ಯಕ್ತಿ ವೆಂಕಟೇಶ್ ಅನ್ನೋರು. ಅವ್ರ ಮಗ ಅದರಲ್ಲಿ ಮೇಯ್ನ್ ಲೀಡ್ ಮಾಡ್ದ, ಓ ಕಿವುಡ ಮತ್ತು ಮೂಗನ್ನ ಪಾತ್ರ ಮಾಡ್ದ.
ಹ್ಞೂ
ಆ ಸಿನಿಮಾ ರಿಲೀಸ್ ಮಾಡಿದ್ವಿ, ತುಂಬ ಚೆನ್ನಾಗಾಗಿದೆ ಸಿನಿಮಾ. ಅದು ಎರಡು ಲ್ಯಾಂಗ್ವೇಜಲ್ಲಿ ಮಾಡಿದ್ವಿ, ಕನ್ನಡ ಆ್ಯಂಡ್ ತಮಿಳ್.
ಹ್ಞೂ
ತಮಿಳ್ ಇನ್ನೂ ರಿಲೀಸ್ ಮಾಡಿಲ್ಲ, ಕನ್ನಡ ರಿಲೀಸ್ ಮಾಡಿದ್ವಿ.
ಓಕೆ.
ಸೆನ್ಸಾರ್ ಆಯಿತು, you certificate ಬಂತು, ರಿಲೀಸ್ ಮಾಡಿದ್ವಿ ಸರ್. ಹೆಚ್ಚು ಕಮ್ಮಿ ಥಿಯೇಟ್ರ್ಗಳ ಮನಸ್ಥಿತಿ, ಥಿಯೇಟ್ರ್ಗಳು ಹೇಗಿದೆ ಅಂದರೆ, ಒಂದು ಮೂವತ್ತು ಲಕ್ಷ ಖರ್ಚು ಮಾಡಿದ್ವಿ ರಿಲೀಸ್ಗೆ ರಿಲೀಸ್ಗೆ ಡಿಸ್ಟ್ರಿಬ್ಯೂ ವಯಾ ಡಿಸ್ಟ್ರಿಬ್ಯೂಟ್ರೇ ಹೋಗಿದ್ದು.
ಡಿಸ್ಟ್ರಿಬ್ಯೂಷನ್ಗೆ, ರಿಲೀಸ್ಗೆ. ಹ್ಞೂ ಅದೇ ಯಾ ಹ್ಞೂ
ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಅಷ್ಟು ನೀರಲ್ಲಿ ಹೋಮ ಮಾಡ್ದಂಗೆ ಆಯಿತು.
ಹೋಮ.
ಒಂದು ರೂಪಾಯಿ ವಾಪಸ್ ಬರಲಿಲ್ಲ. ಒಬ್ಬ ಪ್ರೊಡ್ಯೂಸರ್ ಆದವನು, ನಾವೆಲ್ರಿಗೂ ಹೇಳ್ತೀವಿ ಸರ್, ಸಿ ಕನ್ನಡ ಸಿನಿಮಾ ನೋಡೋಕೆ ಬನ್ನಿ ಅಂತ, ಜನ ಬರಲ್ಲ. First day first show ticket ಕೊಟ್ಬಿಟ್ಟು ಬಂದ್ರೆ ಅಂದರೂ ಬರಲ್ಲ ಸರ್.